ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Kannadiga Agni. ನಿಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. 2026 ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಹಾಗೆ ಗೆಲುವನ್ನು ತರಲಿ ಅಂತ ಹಾರೈಸ್ತೀನಿ. ಆ್ಯಂಡ್ ಹಾಗೆಯೇ ಮೊದಲನೇದಾಗಿ ನನ್ನ ಕಡೆಯಿಂದ ಕ್ಷಮೆ ಇರಲಿ, ಯಾಕಂತಂದರೆ ಇದಕ್ಕಿಂತ ಮುಂಚೆ ನಾನು ಅಪ್ಡೇಟ್ ಕೊಟ್ಟಿದ್ದೆ ಬಟ್ ಇಫಿಗೆ ಹೋಗ್ತಾ ಇದ್ದೀನಿ ಅಂತ. ಬಟ್ ಅದಾದಮೇಲೆ ವೀಡಿಯೋನೇ ಮಾಡಿರಲಿಲ್ಲ, ಸಿಕ್ಕಾಪಟ್ಟೆ ಗ್ಯಾಪ್ ಆಗೋಯ್ತು. ಆ ಎಕ್ಸ್ಪೀರಿಯೆನ್ಸು ತುಂಬ ದಿನದಿಂದ ಹಂಚ್ಕೋಬೇಕು ಅಂತಿತ್ತು, ಬಟ್ ತಲೆ ಎಲ್ಲೋ ಇತ್ತು, ಬೇರೆ ಏನೋ ಯೋಚನೆಗಳಿತ್ತು, ಇನ್ನೊಂದಷ್ಟು ಕೆಲಸಗಳಿತ್ತು, ಆ ಕೆಲಸಗಳು ನಡೀತಾಯಿತ್ತು. ಸೊ ಹಾಗಾಗಿ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಈ ಅವಕಾಶನ ತೊಗೊಂಡು ನಿಮ್ಮ ಮುಂದೆ ಎಲ್ಲ ಬಂದು ಹೊಸ ವರ್ಷದಲ್ಲಿ ಈ ವರ್ಷ ನಮ್ಮ ಸಿನಿಮಾನು ಪಕ್ಕಾ ಬರುತ್ತೆ, 100% ಬಂದೇ ಬರುತ್ತೆ. ಸೊ ಅದನ್ನು ಕೂಡ ನಿಮ್ಮ ಹತ್ರ ಹೇಳ್ತಾ, ಪ್ಲಸ್ ನಾವು ಹೆಂಗಾಯಿತು, ಇಫಿ ಹೇಗಾಯಿತು, ಸಿನಿಮಾ ಸೆಲೆಕ್ಟ್ ಆಗಿತ್ತಲ್ಲ ಅಲ್ಲಿ ಹೇಗಿತ್ತು, ಜನ ನೋಡಿದ್ರು. ಸೊ ಫಸ್ಟ್ ಸ್ಕ್ರೀನಿಂಗ್ ಎಲ್ಲ ಆಯಿತು. ಸೊ ನೋಡಿದವ್ರು ಏನಂದರು, ಅದರಿಂದ ಏನು ಕಲ್ತ್ವಿ, ಏನು ಫೀಡ್ಬ್ಯಾಕ್ ಬಂತು, ಹೊಗಳಿದ್ರ ಉಗುದ್ರ ಏನಿದೆ, ಇದೆಲ್ಲದನ್ನು ನಿಮ್ಮ ಜೊತೆ ಹಂಚ್ಕೋಬೇಕಿತ್ತು. ಹಾಗೆಯೇ ಎಕ್ಸ್ಪೀರಿಯನ್ಸ್ ಹಂಚ್ಕೋಬೇಕಿತ್ತು. ಅಂದರೆ as a first time film maker ಇಫಿಗೆ ಹೋಗಿದ್ದು ಹೇಗಿತ್ತು, ಮತ್ತು ಅಲ್ಲಿ ಬಜಾರ್ ಅಂತ ಇನ್ನೊಂದು ನಡೆಯುತ್ತೆ, ಅಲ್ಲಿ ಹೇಗೆ ನಡೆಯುತ್ತೆ, ಯಾವ ರೀತಿ ಅದನ್ನು ನಾವು as a film makers utilise ಮಾಡ್ಕೋಬೋದು ಅಂತ ಎಂಟೈರ್ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಅಂತ ಇವತ್ತು ನಾನು ಮುಂದೆ ಬಂದಿದ್ದೀನಿ. ನಂಗೆ ಗೊತ್ತಿಲ್ಲ ಎಷ್ಟು ಉದ್ದ ಇರುತ್ತೆ ವಿಡಿಯೋ ಅಂತ. ಸೊ ಟೀ ಕಾಫಿ ಇಲ್ಲ ಅಂತಂದರೆ ಇಟ್ಕೊಂಡು ಕೂತ್ಕೊಳ್ಳಿ, ಮಾತಾಡೋಣ. ಸೊ ಮೊದಲನೇದಾಗಿ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೆ ನಮ್ಮ ಸಿನಿಮಾ ಇಫಿಗೆ ಸೆಲೆಕ್ಟ್ ಆಗಿದೆ ಅಂತ. ಸೊ ಗಾಲಾ ಪ್ರೀಮಿಯರ್ ಸೆಕ್ಷನಲ್ಲಿ ಸೆಲೆಕ್ಟ್ ಆಗಿತ್ತು 24ನೇ ತಾರೀಕು, ನವೆಂಬರ್ 24ನೇ ತಾರೀಕು ಸಂಜೆ 4 ಗಂಟೆಗೆ ನಮ್ಮ ಸಿನಿಮಾ ಅಲ್ಲಿ ಶೋಕೇಸ್ ಆಯಿತು. ಸೊ ನಾನು ನನ್ನ ಕಥೆನ ನವೆಂಬರ್ 20ನೇ ತಾರೀಕಿಂದ ಶುರು ಮಾಡ್ತೀನಿ ಅಥವಾ 19ರಿಂದ ಶುರು ಮಾಡಬೇಕು. ಯಾಕಂತಂದರೆ ಅಲ್ಲಿ ಬಜಾರ್ ಅಂತ ಒಂದು ಸೆಗ್ಮೆಂಟ್ ನಡೆಯುತ್ತೆ, ಫಿಲ್ಮ್ ಬಜಾರ್ ಅಂತ ಅಂದ್ಬಿಟ್ಟು. So sponsored by Netflix. So ಅಲ್ಲೇನಿರುತ್ತೆ ಅಂತಂದರೆ ಯೂಶಲಿ ಫಿಲ್ಮ್ ಮೇಕರ್ಸ್ ಅಲ್ಲಿ ಹೋಗಿ ಬಜಾರ್ ಹೆಸರು ಹೇಳುವಂಗೆ ಬಜಾರ್. ಸೊ ಅಲ್ಲಿ ಹೋಗಿ ಮಾರೋರು ಇರ್ತಾರೆ, ಕೊಂಡ್ಕೊಳ್ಳೋರು ಇರ್ತಾರೆ, ಸುಮ್ಮನೆ ಬಂದು ನೋಡ್ತಿರೋರು ಏನಿದೆ ಅನ್ನೋರು ಇರ್ತಾರೆ. ಸೊ ಅವ್ರ ಮಧ್ಯೆ ಎಲ್ಲ ನಡೆಯುವಂತಹ ಒಂದು ನೆಟ್ವರ್ಕಿಂಗ್ ಸ್ಟಫ್, ನಮಗೆ basically networking and obviously sales ಅದು ಇದು ಕೂಡ ಆಗುತ್ತೆ. ಸೊ ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ, ನೀವೇ ಹೇಗಿತ್ತು ಏನಿತ್ತು ಅಂತ. ಸೊ ಅದಕ್ಕೋಸ್ಕರ ಅಂತ ಅಂದ್ಬಿಟ್ಟು ಬೇಗ ಹೋಗಿದ್ದೆ. ಆ್ಯಂಡ್ ಸಿಕ್ಕಾಪಟ್ಟೆ ಟೆನ್ಷನ್ ಇತ್ತು. 24ನೇ ತಾರೀಕು ಶೋ ಇತ್ತು. ಆ್ಯಂಡ್ ನಮ್ಮದು ಡೆಡ್ಲೈನ್ಗೆ ಆಲ್ಮೋಸ್ಟ್ ಡೆಡ್ಲೈನ್ ಆಗಿ 1 ಅವರ್ಗೇನೋ ನಮ್ಮದು ಅಪ್ಲೋಡ್ ಆಯಿತು. ಬಟ್ ಆಬ್ವಿಯಸ್ಲಿ ಅವ್ರಿಗೆ ಡೆಡ್ಲೈನ್ ಅಂತ ಏನಿತ್ತಿಲ್ಲ, like hard and fast deadline ಅಂತ ಇತ್ತಿಲ್ಲ. ಅವ್ರಿಗೇನೋ ಒಂದು ಗ್ಯಾರಂಟಿ ಬೇಕಿತ್ತು ಅಂದರೆ ಸಿನಿಮಾ ರೆಡಿ ಇದೆ ಇವ್ರ ಹತ್ರ ಅನ್ನೋ ಒಂದು ಗ್ಯಾರಂಟಿ ಬೇಕಿತ್ತು. ಇಡೀ ಟೀಮಲ್ಲಿ ನಿಜವಾಗ್ಲೂ ಯಾರಿಗೂ ನಂಬಿಕೆ ಇರಲಿಲ್ಲ ನಾನು ಡೆಲಿವರ್ ಮಾಡ್ತೀನಿ ಅಂತ. ಕಾರಣ ಏನು ಅಂತಂದರೆ ಲೈಕ್ ಅಷ್ಟು ಫಾಸ್ಟಾಗಿ ಕೆಲಸ ನಡೀತಾ ಇತ್ತು. ನಾನೊಂದು ಪ್ರೆಸೆಂಟೇಬಲ್ ಔಟ್ಪುಟ್ ತರಬೇಕಿತ್ತು. ಅಂದರೆ ಅಲ್ಲಿ ಹೋಗಿ ತೀರಾ ಕೆಟ್ಟದಾಗಿರೋದು ಹೋಗೋಕ್ಕಲ್ಲ, ನಂಗೆ ಹೋಗಲೇಬೇಕು ಅನ್ನೋದೊಂದಿತ್ತು. ಸೊ ಹಾಗಾಗಿ ಒಂದು ಔಟ್ಪುಟ್ ತಂದೇ ತರ್ತೀನಿ, ಅದು ಹೇಗಿದ್ರೂ ಪರವಾಗಿಲ್ಲ ಅನ್ನೋ ರೀತಿ ಮೈಂಡ್ ಸೆಟ್ಟಲ್ಲಿ ವರ್ಕ್ ಮಾಡೋದಕ್ಕೆ ಶುರು ಮಾಡಿದೆ. ಬಟ್ ಆಬ್ವಿಯಸ್ಲಿ ಒಂದು ಕ್ವಾಲಿಟಿ ಔಟ್ಪುಟ್ ತರಬೇಕಿತ್ತು, ಆ ಟೈಮಲ್ಲಿ ಡೆಲಿವರ್ ಮಾಡೋಕ್ಕಾಗುತ್ತಾ ಅಂತ. ಸೊ ಡೆಲಿವರ್ ಮಾಡಿದ್ದೇ ಸಿಕ್ಕಾಪಟ್ಟೆ ಖುಷಿ ಇತ್ತು. ಸೊ ಅಲ್ಲಿ ಹೋದ್ಮೇಲೆ ಇನ್ನೊಂದಷ್ಟು ಬೇರೆ ಬೇರೆ ಕೆಲಸಗಳಿತ್ತು. ಟೀಸರ್ ಕೊಡಬೇಕಿತ್ತಲ್ಲಿ, ಟ್ರೈಲರ್ ಕೊಡಬೇಕಿತ್ತಲ್ಲಿ. ಗೊತ್ತಲ್ಲ, ಟೀಸರ್ ಟ್ರೈಲರ್ ಎಲ್ಲ ಯಾವುದೇನು ಒಂದು ವಾರ ಎರಡು ವಾರದಲ್ಲಿ ಆಗೋ ಕೆಲಸ ಅಲ್ಲ. Because ಅದು ಫಾರ್ಮ್ಯಾಟ್ ಕರೆಕ್ಟಾಗಿ ಕೂತ್ಕೋಬೇಕು, ಸ್ಟ್ರಕ್ಚರ್ ಕರೆಕ್ಟಾಗಿ ಕೂತ್ಕೋಬೇಕು, ಮ್ಯೂಸಿಕ್ ಕರೆಕ್ಟಾಗಿ ಕೂತ್ಕೋಬೇಕು, ಟೈಮಿಂಗ್ಸು ಎಲ್ಲ ಬೇರೆಯವ್ರು ಯಾರ ಟೈಮಿಂಗ್ನು ನಾನು ಫಸ್ಟೇ ತೊಗೊಂಡೇ ಇರಲಿಲ್ವಲ್ಲ. ಲೈಕ್ ಎಲ್ಲಾರ್ದು ಎಳೆ ಕಿತ್ತು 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 ಎಷ್ಟೆಷ್ಟು ಗಂಟೆ ಗಂಟೆ ಆಗುತ್ತೆ ಆ ಥರ ನಾನು ವರ್ಕ್ ಮಾಡಿದ್ದು. ಸೊ ಹಾಗಾಗಿ ಆ ಟೆನ್ಷನೇ ಇತ್ತು ಹೋಗಿ.
ಸರಿ, ಟೀಸರ್ ರೆಡಿ ಮಾಡಿ, ಟ್ರೈಲರ್ ರೆಡಿ ಮಾಡು. ಅಲ್ಲಿ ಪ್ಲೇ ಕೂಡ ಆಯಿತು, ಅದು ತುಂಬ ಒಳ್ಳೆ ರಿಸೆಪ್ಷನ್ ಕೂಡ ಬಂತು, which was ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಆ ಟೆನ್ಷನಲ್ಲೇ ಕೂತ್ಕೊಂಡಿದ್ದೆ ಅಲ್ಲಿ. ಆ್ಯಂಡ್ ಇನ್ನೊಂದು ಟೆನ್ಷನು, 24ನೇ ತಾರೀಕು ಸ್ಕ್ರೀನ್ ಆಗ್ತಾಯಿದೆ, ಜನನೇ ಬರ್ದೋದ್ರೆ ಏನು ಮಾಡೋದು ಗುರು? ಈಗ ತೀರಾ ಗಾಲ ಪ್ರೀಮಿಯರ್ ಅಂತ ಮಾಡ್ತಾಯಿದ್ವಿ, ಫುಲ್ ಖಾಲಿ ಥಿಯೇಟ್ರಲ್ಲಿ ಹೋದರೆ ಏನು ಮಾಡೋದು ಇವಾಗ? ನಾವೇ ಬಂದ್ಬಿಡ್ತೀವ, ಒಂದು 10 ಜನ ಇದ್ಬಿಡ್ತೀವ ಅಷ್ಟೇನಾ, ಏನು ಕತೆ ಅಂತ ಅಂದ್ಬಿಟ್ಟು ಫುಲ್ ಆ ಟೆನ್ಷನ್ ಬೇರೆ ಇತ್ತು. ಸೊ 2 ದಿನ ಮುಂಚೆ ಬುಕ್ಕಿಂಗ್ಸ್ ಓಪನ್ ಮಾಡ್ತಾರೆ ಅವರು. ಸೊ 2 ದಿನ ಮುಂಚೆ ಬುಕ್ಕಿಂಗ್ಸ್ ಓಪನ್ ಮಾಡಿದ್ರು. ಸೊ ಸ್ಟಾರ್ಟಿಂಗ್ ಇದೇನು ಬುಕ್ಕಿಂಗ್ ಓಪನ್ ಆಗಿರಲಿಲ್ಲ. ಸೊ ಬುಕ್ಕಿಂಗ್ ಓಪನ್ ಆದಾಗ ಭಯ, ಏನಾಗುತ್ತೆ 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 ಅಂತ ಅಂದ್ಬಿಟ್ಟು. ಬುಕ್ಕಿಂಗ್ ಓಪನ್ ಆಯಿತು, ಒಂದು 2 ಅವರ್ಸು ಆಗಿರಲಿಲ್ಲ ಆ್ಯಕ್ಚುಲಿ. ಫಸ್ಟ್ ಅವರ್ಗೆ ಫಾಸ್ಟ್ ಫಿಲ್ಲಿಂಗಿಗೆ ಬಂತು. ಓ, ಫಾಸ್ಟ್ ಫಿಲ್ಲಿಂಗಿಗೆ ಬಂದಿದೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಖುಷಿ ಆಯಿತು. ಅರೌಂಡ್ 2.5 ಗಂಟೆ 3 ಗಂಟೆ ಓಪನ್ ಆಗಿ ಅಷ್ಟೊತ್ತಿಗಾಗಲೇ ಸೋಲ್ಡ್ ಔಟ್ ಆಗೋಯ್ತು, ಹೌಸ್ಫುಲ್ ಆಗೋಯ್ತು. ಈಗ ಟೆನ್ಷನ್ನು, ಆವಾಗ ಜನನೇ ಬರ್ದೇ ಹೋದ್ರೆ ಅಂತ ಟೆನ್ಷನು, ಈಗ ಅಯ್ಯೋ ಹೌಸ್ಫುಲ್ ಆಗೋಯ್ತಾ, ಅಷ್ಟೊಂದು ಜನ ಬಂದು ನೋಡ್ತಾರ, ಏನಪ್ಪ ಏನಾಗುತ್ತಪ್ಪ ಏನು ನಡೆಯುತ್ತೆ, ಒಟ್ಟು ನನ್ನ ಜೀವನದಲ್ಲಿ ಟೆನ್ಷನ್ ಅನ್ನೋದು ಮಾತ್ರ ಹೋಗಂಗೇ ಇಲ್ಲ ಅಂತ ಅನಿಸುತ್ತೆ. ಎನಿವೆ ಸಿಕ್ಕಾಪಟ್ಟೆ ಟೆನ್ಷನ್, ಇವಾಗ ಜನ ಬರ್ತಾ ಇದ್ದಾರೆ, ಇದು ಬರ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಸೊ ಇವಾಗ ಇನ್ನು 22ನೇ ತಾರೀಕು ಇದೆಲ್ಲ I think open ಆಗಿದ್ದು 22ಕ್ಕೆ ಓಪನ್ ಆಯಿತು, 21ಕ್ಕೆ ಓಪನ್ ಆಯಿತು, ಬುಕ್ಕಿಂಗ್ ಮಾಡ್ತಾ ಇದೆ. ಬಟ್ ಎನಿವೆ ಟೆನ್ಷನ್ನು ಈಗ ಟುವರ್ಡ್ಸ್ the ಇದು ಹೋಗ್ತಿದೆ. ನನಗೆ ಗೊತ್ತಿಲ್ಲ ಪ್ರೊಸೀಜರ್ ಏನು, ಹೇಗೆ ನಡೆಯುತ್ತೆ ಅಂತ. It was an experience, ನಂಗೆ ಯಾವ್ದು ರೀತಿ ನಡೆಯುತ್ತೆ ಅಂತ ಗೊತ್ತಿರಲಿಲ್ಲ. ಸೊ ಸ್ಟಾರ್ಟಿಂಗಲ್ಲಿ ಹೋದಾಗ ನಾವು ನಮ್ಮದೇ ಅಕಾಮಿಡೇಷನ್ ಮಾಡ್ಕೊಂಡಿದ್ವಿ, 19ನೇ ತಾರೀಕಿನ ನಮ್ಮದೇ ಅಕಾಮಿಡೇಷನಲ್ಲಿದ್ವಿ. ಸೊ ಏನು ಸ್ಕ್ರೀನಿಂಗ್ ಇತ್ತು, ಸೊ ಬೇಸಿಕಲಿ 2 ದಿನ ಇಫಿ ಕಡೆಯಿಂದ ನಮಗೆ ಅಕಾಮಿಡೇಷನ್ ಕೊಟ್ಟರು. ಅಲ್ಲಿ ತಾಜಲ್ಲಿ ಅಕಾಮಿಡೇಷನ್ ಕೊಟ್ಟಿದ್ರು. ಸೊ 2 ಡೇಸ್ ಕೊಟ್ಟರು. ಹಿಂದಿನ ದಿನ 23ನೇ ತಾರೀಕು ಚೆಕ್ ಇನ್ ಆದೆ, ಚೆನ್ನಾಗಿತ್ತು ಆಬ್ವಿಯಸ್ಲಿ. ಪ್ಲಸ್ ನಮಗೆ ಅಂತ ಓಡಾಡೋಕ್ಕೆಲ್ಲ ಗಾಡಿ ಕೊಟ್ಟಿದ್ರು ಅಲ್ಲಿ, ಆ್ಯಂಡ್ ಇವೆಂಟಿಗೆ ಕರ್ಕೊಂಬರೋದಕ್ಕೆ. ಸೊ ನೆಕ್ಸ್ಟ್ ಡೇ 24ನೇ ತಾರೀಕು ಇವೆಂಟ್ ಇತ್ತು. ಸೊ ಇವೆಂಟಲ್ಲಿ ಏನೇನಿತ್ತು ಅಂತಂದರೆ, ಬಂದರು, ನಮ್ಮನ್ನೆಲ್ಲ ಕರ್ಕೊಂಡ್ರು, ಹೋದರು. ಸೊ ಕಾರಲ್ಲಿ ಹೋಟ್ಲಿಂದ ಹೋಗಿ ಇಳಿದ್ರೆ, ಇದು ಮಧ್ಯಾಹ್ನ 4 ಗಂಟೆಗೆ ಶೋ ಇದೆ, ಆಲ್ಮೋಸ್ಟ್ 1 ಗಂಟೆಗೆ ನಾವಲ್ಲಿ ಹೋದ್ವಿ. ಹೋದರೆ ಕಾರಲ್ಲಿ ಇಳಿದ್ರೆ ಫುಲ್ಲು ಅಲ್ಲಿ ಡೆಲಿಗೇಟ್ಸ್ ಎಲ್ಲ ಬಂದು ನಮ್ಮನ್ನ ಕಾರಿಂದಲೇ ಕರ್ಕೊಂಡು ಅಲ್ಲಿ PIB ಅಂತ, ಅಂದರೆ ಪ್ರೆಸ್ ಇನ್ಫಾರ್ಮೇಷನ್ ಬ್ಯೂರೋ ಏನಿದೆ ಅದ್ರದ್ದು ಒಂದು ಇಂಟರ್ವ್ಯೂ ಇತ್ತು. ಹೇಳಿದರು ಇಂಟರ್ವ್ಯೂ ಇರುತ್ತೆ ಅಂತ ಅಂದ್ಬಿಟ್ಟು ಹೇಳಿದರು. ಒಂದು 5 ನಿಮಿಷ 10 ನಿಮಿಷ ಇಂಟರ್ವ್ಯೂ ಇರುತ್ತೆ. ಸೊ ಹೋಗಿ ಚಿಕ್ಕದಾಗಿ ಏನೋ ಒಂದು ಸಿನಿಮಾ ಬಗ್ಗೆ ಹೇಳ್ಬಿಟ್ಟು ಬರೋದು, ಅದಾದಮೇಲೆ ಸ್ಕ್ರೀನಿಂಗಿಗೆ ಹೋಗೋದು ಅಂತ. ಸೊ ಅಲ್ಲಿ ಹೋಗಿ ಕೂತ್ಕೊಂಡ್ರೆ ಅದು ಅಷ್ಟೇ, ಹಾಲು ಫುಲ್ಲು ಅಂದರೆ ಥ್ರೂ ಔಟ್ ಇಂಡಿಯಾಯಿಂದ ಬಂದಿರುವಂಥ ಜರ್ನಲಿಸ್ಟ್ಸ್, ಸೊ ಫಿಲ್ಮ್ ಬಗ್ಗೆ ಸಿಕ್ಕಾಪಟ್ಟೆ ತಿಳ್ಕೊಂಡಿರುವಂಥ ಜರ್ನಲಿಸ್ಟ್ ಅಲ್ಲಿದ್ದಾರೆ. ನನಗೆ ಹೆವಿ ಟೆನ್ಷನ್ನು, ನಿಜ ಕಾಲು ನಡುಗ್ತಾ ಇದೆ ಅಲ್ಲಿ ಹೋಗಿ ಕೂತ್ಕೊಂಡೆ. ನಾನು ಯಾವ ಪ್ರೆಸ್ ಮೀಟಲ್ಲಿ ಕೂತ್ಕೊಂಡು ಮಾತಾಡಿದ್ದೀನಿ, ಪ್ರಾಬ್ಲಮ್ ಲೈಫ್ದೇ ಫಸ್ಟ್ ಪ್ರೆಸ್ ಮೀಟ್. ಯಾಕೆಂದರೆ ಇಲ್ಲಿ ಬೇರೆ ಮುಹೂರ್ತ ಎಲ್ಲ ಆದಾಗ ನಮಗೆ ಗೊತ್ತಿರೋರೇ ಬಂದಿದ್ರು, ಚಿಕ್ಕದಾಗಿ ಬೈಟ್ಸು ಅದು ಇದು ತೊಗೊಂಡಿದ್ವಿ. ಸೊ ಅಲ್ಲಿ ಹೋಗಿ ಕೂತ್ಕೊಂಡಾಗ ಲೈಕ್ ಪ್ರಾಪರ್ ನಾನು ಪವನ್ ಅವರು ಕೂತಿದ್ವಿ. ಅಲ್ಲಿ ಒಬ್ಬರು ನಡೆಸೋದಕ್ಕೆ ಅಂತ ಒಬ್ಬರು ಮಾಡ್ರೇಟರ್ ನನ್ನ ಪಕ್ಕ ಕೂತಿದ್ರು. ಸೊ ಕ್ವಶನ್ಸ್ ಎಲ್ಲ ಶುರುವಾಯಿತು.
40-45 ನಿಮಿಷ ನಡೀತು. ಲೈಕ್ ಅಲ್ಲಿ ಸ್ಟಾರ್ಟಿಂಗಲ್ಲಿ ಫಸ್ಟ್ ಅಲ್ಲಿ ಪ್ಲೇ ಮಾಡಿದ್ವಿ ಇದನ್ನು. ಸೊ ಒಳ್ಳೆ ರೆಸ್ಪಾನ್ಸ್ ಇತ್ತು ವೀಡಿಯೋಗೆ. ಅದಾದಮೇಲೆ ಅದರ ಬೇಸಿಸ್ ಮೇಲೆ ತುಂಬ ತುಂಬಾ ಒಳ್ಳೆ ಪ್ರಶ್ನೆಗಳು ಬಂತು, ಟೆನ್ಷನ್ ಆಗುವಂಥ <laughs> ಕೆಲವು ಪ್ರಶ್ನೆಗಳು ಬಂತು. ಅದು ತುಂಬ ಚೆನ್ನಾಗಿ ನಡೀತು ಆ್ಯಕ್ಚುಲಿ. 40-45 ಮಿನಿಟ್ಸ್ ಹೋಗಿದ್ದೆ ಗೊತ್ತಾಗಲಿಲ್ಲ. ನಾನು ಬೆವ್ತ್ಕೊಂಡು ಟೆನ್ಷನಲ್ಲಿ ಇದು ಮಾಡ್ಕೊಂಡು ಕಾಲು ನಡಗಿಸ್ಕೊಂಡು ಉತ್ತರ ಕೊಟ್ಕೊಂಡು ಕೂತಿದ್ದೆ. But it went very well. ಆಮೇಲೆ ಎದ್ದು ಬಂದ ಮೇಲೆ ಗೊತ್ತಾಗಿದ್ದು, ನಾನು ಬೇರೆಯವ್ರಿಗೆ ಕೇಳಿದೆ ಹೆಂಗಾಯ್ತು ಗುರು ಹೆಂಗಾಯ್ತು ಅಂತ, ಇಲ್ಲ ಇಲ್ಲ ಚೆನ್ನಾಗಾಯಿತು ಅಂತಂದರು. ಸೊ ಅದು ಮುಗಿದ ತಕ್ಷಣ ಒಂದು 2-3 ಚಾನಲ್, ಅಂದರೆ ಲೈಕ್ ನಿಮ್ಗೆ ರಾಜಸ್ಥಾನದಿಂದ ಬಂದಿದ್ರು, ಮುಂಬೈಯಿಂದ ಬಂದಿದ್ರು, ನಿಮ್ಗೆ ಇನ್ನೊಂದು ಯಾವುದೋ ನಾವು ಮಹಾರಾಷ್ಟ್ರ, ಹರಿಯಾಣ, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಕಡೆಯಿಂದ ಬಂದಿದ್ರು ಫಿಲ್ಮ್. ಸೊ ಕೆಲವೊಂದು ಬೈಟ್ಸ್ ಅವ್ರಿಗೆ ಕೊಟ್ಟು ಅಲ್ಲಿಂದ ನಮ್ಮನ್ನು ಕರ್ಕೊಂಡೋಗಿ ಒಂದು ಕ್ಯಾರವ್ಯಾನ್ಗೆ ಕರ್ಕೊಂಡೋಗಿ ಕೂರಿಸಿದ್ರು. ಅಲ್ಲಿ ಪೋರ್ಚುಗಲ್ಲಿಂದ ಬಂದಂಥ ಒಬ್ಬರು ಅಂಬಾಸಿಡರ್, ಅಂದರೆ ಇಲ್ಲಿರುವಂಥ ಪೋರ್ಚುಗೀಸ್ ಅಂಬಾಸಿಡರು ನಮ್ಮನ್ನ welcome ಮಾಡಿ, ಅಲ್ಲಿ NFDC head ಏನಿದ್ದಾರೆ ಅವರು ನಮ್ಮನ್ನ welcome ಮಾಡಿ ಕೂರಿಸ್ಕೊಂಡು ಡಿಸ್ಕಷನ್ ಮಾಡ್ಕೊಂಡು, ಆ್ಯಕ್ಚುಲಿ ತುಂಬ ತುಂಬಾ ಚಿಲ್ಲಾಗಿದ್ರು ನಮ್ಮ ಪೋರ್ಚುಗೀಸ್ ಅಂಬಾಸಿಡರ್ ಅವರು. He was very interested, ಸಿನಿಮಾಗಳಲ್ಲಿ ತುಂಬಾ ಇಂಟ್ರೆಸ್ಟ್ ಇತ್ತು ಅವ್ರಿಗೆ. ಸೊ ಮಾತಾಡಿದ್ರು, ಲೈಕ್ ಏನು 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 ಸಿನಿಮಾ ಮಾಡಿದ್ರ, ಏನು ಕತೆ ಇದೆ, ಯಾವ ಬೇಸಿಸು ಅಂತ. ಆ ಡಿಸ್ಕಷನ್ ತುಂಬ ಚೆನ್ನಾಗಿ ಹೋಯ್ತು ಆ್ಯಕ್ಚುಲಿ. ನಮ್ಮದು ಸ್ಟೋರಿ ಲೈನ್ ಏನಿದೆ, ಥಿಮ್ಯಾಟಿಕಲಿ ಏನಿದೆ, ಅವ್ರ ಜೊತೆ ಡಿಸ್ಕಷನ್ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಸೊ ಅವ್ರ ಜೊತೆ ಒಂದು ದೊಡ್ಡ ಸ್ಟೇಜ್ ಮೇಲೆ ಹೋಗಿ ಫೋಟೋ ಗೀಟೋ ಎಲ್ಲ ತೆಗೆಸ್ಕೊಂಡು ಎಲ್ಲದನ್ನು ಬ್ಯಾಕ್ಗ್ರೌಂಡಲ್ಲಿ ಹಾಕ್ತಾ ಇರ್ತೀನಿ. ಅಲ್ಲಿಂದ red carpet, full red carpet ಸ್ವಾಗತ ಅಲ್ಲಿ. ಏನು ಸುಮ್ಮನೆ ಸ್ಕ್ರೀನ್ಗೆ ಹೋಗೋದಲ್ಲ, ಎಲ್ಲರನ್ನೂ ಕರ್ಕೊಂಡು ಏನು ಫುಲ್ಲು ಮುಂದೆ ವೀಡಿಯೋಗ್ರಾಫರ್ಸ್ ಏನು ಫೋಟೋಗ್ರಾಫರ್ಸ್ ಏನು, ನಾನು ಹಿಂಗೆ ನಡ್ಕೊಂಡು ಹೋಗ್ತಿದ್ರೆ ಎಲ್ಲ ಫೋಟೋ. ನನಗೆ ಮುಂದೆ ಹೋಗೋಕ್ಕೆ ಭಯ, ನಾನು ಬೇರೆಯವ್ರನ್ನೆಲ್ಲ ಮುಂದೆ ಹೋಗಿ ಮುಂದೆ ಹೋಗಿ ಅಂತ, ಅವ್ರು ಇಲ್ಲ ಇಲ್ಲ ನೀವು ಮುಂದೆ ಹೋಗಿ ಅಂತ. ಇವತ್ತಿಗೂ ನೆನ್ಸ್ಕೊಂಡೆ ಟೆನ್ಷನ್ ಆಗುತ್ತೆ. ಸೊ ಅದು ಫೋಟೋ ವೀಡಿಯೋ ಎಲ್ಲ ತೆಕ್ಕೊಂಡು, ನಂಗಿನ್ನೂ ಫೋಟೋ ವೀಡಿಯೋ ಸಿಕ್ಕಿಲ್ಲ ಆ್ಯಕ್ಚುಲಿ, ಸಿಕ್ಕರೆ ಪಟ್ ಅಂತ ಹಾಕ್ತೀನಿ. ಸೊ ಫೋಟೋ ಎಲ್ಲ ತೆಕ್ಕೊಂಡು ಅಲ್ಲಿಂದ ಪ್ರೆಸ್ ಇನ್ಫಾರ್ಮೇಷನ್ PIB interview ಆದಮೇಲೆ ಅಲ್ಲೇ ಒಂದು ಚಿಕ್ಕ ಮೆಮೆಂಟೋ ಥರ ಏನೋ ಕೊಟ್ಟಿದ್ರು, ಒಂದು ಚಿಕ್ಕ ಏನೋ ಸರ್ಟಿಫಿಕೇಟ್ ಥರ ಏನೋ ಕೊಟ್ಟರು, ಆ್ಯಂಡ್ ಆಲ್ಸೋ ಫೋಟೋ ಕೊಟ್ಟರು, ಆ ಫೋಟೋನ ಹಾಕ್ತೀನಿ ಇಲ್ಲಿ. ಆ್ಯಂಡ್ ಅಲ್ಲಿಂದ ಕರ್ಕೊಂಡೋಗಿ ಇಷ್ಟೊತ್ತಿಗಾಗಲೇ ಓಪನ್ ಆಗ್ಬಿಟ್ಟಿತ್ತು, ಅಂದರೆ ಥಿಯೇಟರಲ್ಲಿ ಶೋಗೆ ಜನ ಒಳಗಡೆ ಹೋಗಿ ಕೂತ್ಕೊಳ್ಳೋದಕ್ಕೆ ಓಪನ್ ಆಗಿತ್ತು. ಸೊ ಅಲ್ಲಿ ಒಳಗಡೆ ಹೋದರೆ ಸ್ಕ್ರೀನ್ ಮುಂದೆ ಆಬ್ವಿಯಸ್ಲಿ ರುಧಿರವದನ ಅಂತೆಲ್ಲ ಹಾಕಿಟ್ಟಿದ್ದಾರೆ. ಅಲ್ಲಿ ಇನ್ನೊಂದು ಫೆಸಿಲಿಟೇಷನ್ ಥರ. ಸೊ ಅಲ್ಲಿ ಬಂದು ಯಾರೋ ನಿಂತಿದ್ರು ಆರ್ಗನೈಸರ್ಸ್, ಅವ್ರು ಅನೌನ್ಸ್ ಮಾಡಿ ಈ ಥರ ಡೈರೆಕ್ಟರ್ ಬರ್ತಾರೆ, ಟೀಮ್ ಬರ್ತಾರೆ ಅಂತ. ನಾವು ಟೀಮ್ ಅವರೆಲ್ಲ ಅಲ್ಲಿ ನಿಂತ್ಕೊಂಡು ಇಂಟ್ರೊಡ್ಯೂಸ್ ಎಲ್ಲ ಮಾಡಿಸಿ ಅಲ್ಲಿ ಸ್ವಲ್ಪ ಮಾತಾಡಿ ಆಮೇಲೆ ಶೋ ಶುರುವಾಗೋದು. ಸೊ ಹೋಗಿ ಒಳಗಡೆ ಎಂಟ್ರಾದೆ ಇದು ಶೋ ಶುರುವಾಗಕ್ಕೆ ಇನ್ನೊಂದು 10-15 ನಿಮಿಷ ಇದೆ. ನಮ್ಮ ಟೆನ್ಷನ್ ನೋಡಿ ಹೆಂಗಿರುತ್ತೆ ನಮ್ಮ ಜೀವನದಲ್ಲಿ ಅಂತ ಅಂದ್ಬಿಟ್ಟು ಅಲ್ಲಿ ಒಳಗಡೆ ಹೋಗಿ ನೋಡ್ತೀನಿ, ಹೌಸ್ಫುಲ್ ಅಂತ ಇತ್ತಲ್ವ ಆ ಟೆನ್ಷನ್. ಅಲ್ಲಿ ಹೋಗಿ ನೋಡಿದ್ರೆ ಒಂದು 2-3 ಖಾಲಿ ಇದೆ. ನನಗೆ ಮತ್ತೆ ಟೆನ್ಷನ್, ಅಯ್ಯೋ ಏನಪ್ಪ ಇದು ಫುಲ್ ಹೌಸ್ ಅಂತ ಅಂದ್ಕೊಂಡಿದ್ವಿ, ಆ ಫಸ್ಟು ಫುಲ್ ಹೌಸ್ ಒಂದು ಟೆನ್ಷನ್ ಆಗಿದೆ, ಈಗ ಫುಲ್ ಹೌಸ್ ಆಗಿಲ್ವಲ್ಲ ಅಂತ ನಾನು ಮತ್ತೆ ಟೆನ್ಷನ್ ಆಗ್ತಾಯಿದ್ದೀನಿ. ಸೊ ಮಾತಾಡ್ಬೇಕಾದ್ರೆ ನಂಗೆ ಅದೇ ಚಿಂತೆ, ಫುಲ್ ಹೌಸ್ ಆಗಿ ಏನಾಯಿತು 2-3 ಬಂದೇ ಇಲ್ವಲ್ಲ ಅಂತ ಅಂದ್ಬಿಟ್ಟು. ಓಕೆ ಮಾತಾಡ್ತೀನಿ ಮಾತಾಡ್ತೀನಿ, ನಿಧಾನಕ್ಕೆ ಬರೋದಕ್ಕೆ ಶುರು. ಆಬ್ವಿಯಸ್ಲಿ ಬೇರೆ ಶೋಲ್ಲಿ ಇರ್ತಾರೆ, ಬೇರೆ ಫಿಲಮಲ್ಲಿ ಅದು ಮುಗಿಸ್ಕೊಂಡು ಬರೋರು ಇರ್ತಾರೆ, ನಿಧಾನಕ್ಕೆ ಬರೋರು ಇರ್ತಾರೆ, ಎಲ್ಲರೂ ಇರ್ತಾರೆ. ಸೊ ಮಾತಾಡ್ತಾ ಮಾತಾಡ್ತಾ ಬಂದರು. ಬಂದು ಯಾವ ಲೆವೆಲ್ಗೆ ಫುಲ್ ಆಯಿತು ಅಂತಲೇ, ಇನ್ಫ್ಯಾಕ್ಟ್ ನಾನು ಮತ್ತು ಫ್ರೆಂಡ್ ಎಲ್ಲ ಎದ್ದು ಬಂದು, ನಾನು ಎದ್ದು ಬಂದು ಆಚೆ ನಿಂತ್ಕೊಂಡೆ, ಆಮೇಲೆ ಫ್ರೆಂಡ್ ಎದ್ದು ಬಂದು ಜೊತೆಗೆ ನಿಂತ್ಕೊಂಡು ನಿಂತ್ಕೊಂಡು ಸಿನಿಮಾ ನೋಡಿದ್ವಿ. ಸೊ ಅಲ್ಲಿಗೆ ಸಮಾಧಾನ ಆಯಿತು, ಓಕೆ ಮಾತಾಡೆಲ್ಲ ಆದಮೇಲೆ ಶೋ ಶುರುವಾಯಿತು. ಆ್ಯಂಡ್ the best part ಏನು ಅಂತಂದರೆ ಅಲ್ಲಿ ಆ ಆಡಿಯನ್ಸ್ ಮುಂದೆ ಸಿನಿಮಾ ಪ್ಲೇ ಮಾಡಿದ್ದ ಬೆಸ್ಟ್ ಪಾರ್ಟ್ ಏನಪ್ಪ ಅಂತಂದರೆ, ನಾವು ಸಿನಿಮಾ ಯಾರಿಗೆ ಮಾಡಿದ್ದೀವಿ ಅಂದರೆ ಆಬ್ವಿಯಸ್ಲಿ ನಾನು ಎಲ್ಲರೂ ನಮ್ಮ ಸಿನಿಮಾ ನೋಡ್ಬಿಡ್ತಾರೆ, ಎಲ್ರಿಗೂ ನಮ್ಮದೊಂದು ಯೂನಿವರ್ಸಲ್ ಸಿನಿಮಾ ಅಂತ ನಾ ಹೇಳ್ಕೊಳ್ಳಲ್ಲ. It's a genre cinema. ಈಗ ಹಾರರ್ ಅಂತ ನೀವು ತಗೋತಿದ್ದಂಗೆ ಆ ಜಾನರ್ಗೆ ತಂದೆ ಆದಂಥ ಒಂದು ಆಡಿಯನ್ಸ್ ಇದ್ದಾರೆ. ಏ ಹಾರರ್ ಗುರು, ನೋ ಜಂಪ್ ಸ್ಕೇರ್ಸು, ಭಯ ಆಗುತ್ತೆ ನನಗೆ, ಭಯ ಆಗಬೇಕು ಎಲ್ರಿಗೆ, ಭಯ ಇಸ್ ಒಂಥರ ಅಡ್ರಿನಲಿನ್, ಸಖತ್ತಾಗಿರುತ್ತೆ, ಡೋಪಮೀನ್ ಹಿಡ್ತಾರೆ, ಬಾ ನೋಡೋಣ ಅಂತ. ಒಂದಷ್ಟು ಜನ ಡೆಫಿನೆಟ್ಲಿ ಅವಾಯ್ಡ್ ಮಾಡ್ತಾರೆ. ಹಾರರ ನನಗೆ ಅಷ್ಟು ಹಾರರ್ ಇಷ್ಟ ಆಗಲ್ಲ ಅನ್ನೋರು ಒಂದಷ್ಟು ಜನ ಇರ್ತಾರೆ. ಸೊ ಆಬ್ವಿಯಸ್ಲಿ ಅದು ಗೊತ್ತಿದ್ದೇನೆ ಸಿನಿಮಾ ಮಾಡಿರೋದು. ಆದರೂ ಅಕಸ್ಮಾತ್ ಬಂದರೆ ಅವ್ರಿಗೂ ಇಷ್ಟ ಆಗಬೇಕು ಅನ್ನೋ ರೀತಿಲೇ ಮಾಡಿದ್ದೀವಿ. ಬಟ್ ಕೆಲವ್ರು ಬೈ ಡಿಫಾಲ್ಟ್ ನಾನು ಹಾರರ್ ನೋಡಲ್ಲ ಅಂದರೆ ಏನು ಮಾಡೋಕ್ಕಲ್ಲ. ಬಟ್ ಅಲ್ಲೋಗಿ ನೋಡಿದಾಗ ಏನಾಗುತ್ತೆ, ನಾವು ಏಜ್ ಗ್ರೂಪ್ ನಾವೇನು ಟಾರ್ಗೆಟ್ ಮಾಡಿ ಅಲ್ಲಿ ಬಂದಾಗ ಎಲ್ಲ ಏಜ್ ಗ್ರೂಪ್ ಇದ್ದಾರೆ. ಅಂದರೆ ನಿಜವಾಗ್ಲೂ ಇವತ್ತು ನಮ್ಮ ಸಿನಿಮಾ ಇಲ್ಲಿ ರಿಲೀಸ್ ಆದರೆ ಅದಕ್ಕೆ ಆಗುತ್ತೆ ನೀವೇ ಆದಮೇಲೆ ಆ ಲೆವೆಲ್ ಆಫ್ ಮಿಕ್ಸ್ಚರ್ ಆಫ್ ಆಡಿಯನ್ಸ್ನ ನೋಡೋದು ತುಂಬ ಕಷ್ಟ. ಯಂಗ್ಸ್ಟರ್ಸಿಂದ ಹಿಡಿದು ಒಂದು 65, 70, 75 ಏಜ್ ಅವರು ಕೂಡ ಇದ್ರು. ಗಂಡ ಹೆಂಡತಿ ಎಲ್ಲ ಒಟ್ಟಿಗೆ ಒಂದು ಸಿನಿಮಾ ನೋಡ್ತಿದ್ರು. ಎಷ್ಟು ಖುಷಿ ಆಯಿತು ಗೊತ್ತಾ ನನಗೆ. ನನಗೂ ಒಂದು 70 ವಯಸ್ಸಲ್ಲಿ ನಾನು ನನ್ನ ಹೆಂಡತಿ ಜೊತೆ ಹೋಗಿ ಆ ಥರ ಕೂತ್ಕೊಂಡು ಒಂದು ಫಿಲ್ಮ್ ಫೆಸ್ಟಿವಲ್ ಫಿಲಮ್ ನೋಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅನ್ನುವಂಗಿತ್ತು. ಎಲ್ಲ ಬಂದಿದೆ. ಸೊ ಹಾರರ್ ಫ್ಯಾನ್ಸ್ ನಮ್ಮದ್ರಲ್ಲಿ ಆಬ್ವಿಯಸ್ಲಿ ಒಂದು ಸ್ವಲ್ಪ ವೈಲೆನ್ಸ್ ಇದೆ, ಬ್ಲಡ್ ಶೆಡ್ ಇದೆ, ಲೈಕ್ ಪ್ರಾಪರ್ ಹಾರರ್ನ ಯಾವ ರೀತಿ ಟ್ರೀಟ್ ಮಾಡಬೇಕು ಒಂದು ಡಿಫ್ರೆಂಟ್ ರೀತಿಯಾದಂಥ ಟ್ರೀಟ್ಮೆಂಟ್ ಇದೆ. ಸೊ that ಆ ಮಿಕ್ಸ್ಚರ್ ಆಫ್ ಆಡಿಯನ್ಸ್ಗೆ ಅವರು, ಯಾಕೆಂದರೆ ಇಡೀ ಫೆಸ್ಟಿವಲಲ್ಲಿ ಪ್ರಾಬಬ್ಲಿ ನಮ್ಮದು ಔಟ್ ಆ್ಯಂಡ್ ಔಟ್ ಹಾರರ್ ಇದ್ದಿದ್ದು. ಒಂದು ಉಳಿದಿದ್ದು ಒಂದು 2-3 ಹಾರರ್ ನೋಡಿದೆ. ಫಾರ್ ಎಕ್ಸಾಂಪಲ್ ಯೂಸ್ಫುಲ್ ಗೋಸ್ಟ್ ಅಂತಿತ್ತು, ಅದು ಡ್ರಾಮಾ ಹಾರರ್ ಥರ ಇತ್ತು. ಮತ್ತೊಂದು I think Thai film ಒಂದು ನೋಡಿದೆ, ಅದು ಅಷ್ಟೇ ಭೂತ ಇದೆ, ಲೈಕ್ it is horror ಅಂತ, but drama, more of a drama kind of stuff. So 2-3 cinema ನಾನು ನೋಡಿದ್ದೇನಿತ್ತು, ಯಾವುದು ಈ ಥರ ಲೈಕ್ ಕಾಂಜೂರಿಂಗ್ ಥರ ಆಗಲಿ ನಿಮ್ಗೆ ಆ ಥರದ ಹಾರರ್ ಕಡಿಮೆ ಇತ್ತು. ಇನ್ನೊಂದು ಫಿಲಮ್ ನೋಡಿದೆ, ನಂಗೆ ಆ್ಯಕ್ಚುಲಿ ನೋಡೋಕ್ಕಾಗಲಿಲ್ಲ, ಮಿಡ್ ನೈಟ್ ಅದು ಲೇಟ್ ನೈಟ್ ಸ್ಕ್ರೀನಿಂಗ್ ಇತ್ತದು. ಮೇ ಬಿ 2-3 ಇದ್ದಿರ್ಬೋದು ನಾವು. ಇನ್ನು ಉಳಿದಿದ್ದೆಲ್ಲ it was all world drama, ಆದ್ರಿಂದ ಆ ಥರ ಆಡಿಯನ್ಸೇ ಜಾಸ್ತಿ ಇದ್ದಿದ್ದು. ಸೊ ಈ ಥರದ್ದು ಸಿನಿಮಾ ನೋಡ್ತಾರಾ ಇಲ್ವಾ ಅನ್ನೋದು ಕೂಡ ಗೊತ್ತಿಲ್ಲ. ಸೊ ಅವ್ರ ಮುಂದೆ ನೋಡಿ ಅವ್ರದ್ದೊಂದು ರಿಯಾಕ್ಷನ್ ತೊಗೊಳ್ಳೋದಿದೆಯಲ್ಲ, ಯಾವಾಗ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ, ಯಾವ ಸೀನ್ಗೆ ಎಂಜಾಯ್ ಮಾಡ್ತಾರೆ, ಅಥವಾ ಯಾವ ಸೀನ್ ಅವ್ರಿಗೊಂಚೂರು ಸರಿ ಹೋಗ್ತಿಲ್ಲ. ಆ್ಯಂಡ್ ಫಿಲಮ್ ಫೆಸ್ಟಿವಲಲ್ಲಿ ಇನ್ನೊಂದು ಏನಪ್ಪ ಇರುತ್ತೆ ಅಂತಂದರೆ, ಈ 2 ಗಂಟೆಗೆ ಒಂದು ಶೋ ಇರುತ್ತೆ. ಲೆಟ್ಸೇ ಯಾವುದೋ ಜಾಫರ್ ಪನಾಹಿದು ಒಂದು ಸಿನಿಮಾ ಇರುತ್ತೆ, ಅದು ನಮ್ದಾದ್ಮೇಲೆ ಇನ್ಯಾವುದೋ ಒಂದು ಏನೋ ಕಾನ್ಸಲ್ಲಿ ಸೆಲೆಕ್ಟ್ ಆಗಿರೋದು ಒಂದು ಸಿನಿಮಾ ಇರುತ್ತೆ. ಅವೆರಡರ ಮಧ್ಯೆ ನಮ್ದೊಂದು ಸಿನಿಮಾ ಇರುತ್ತೆ ಅಂತ ಇಟ್ಕೊಳ್ಳಿ. ಅವ್ರೇನು ಮಾಡಿರ್ತಾರೆ, ಅವ್ನು 2 ಅವರ್ಸ್ ಗ್ಯಾಪ್ ಇದ್ದರೆ ಅವೆರಡರ ಮಧ್ಯೆ 2 ಗಂಟೆಗೆ ಒಂದು 4 ಗಂಟೆಗೆ ಒಂದು ಇದ್ದರೆ 3 ಗಂಟೆಗೆ ನಮ್ಮ ಸಿನಿಮಾಗೆ ಬರ್ತಾರೆ. ಜಸ್ಟ್ ಎಕ್ಸಾಂಪಲ್, ಈಗ ನಮ್ಮದು 4 ಗಂಟೆಗೆ ಶೋ ಇದ್ದರೆ ಇನ್ಯಾವುದೋ ಒಂದು ಸಿನಿಮಾ 5, 5:30 ಇದ್ದರೆ ಆ ಶೋನು ಬುಕ್ ಮಾಡ್ಕೊಂಡಿರ್ತಾರೆ. ಯಾಕೆಂದರೆ ಇಂಡಿಯನ್ ಸಿನಿಮಾಗಳೇನಿದೆ ಅದನ್ನು ಆಮೇಲೆ ನೋಡ್ಕೋಬೋದು ಅವರು. ಥಿಯೇಟ್ರಿಕಲ್ ರಿಲೀಸ್ ಸಿಗುತ್ತೆ ನಮ್ಮ ಸಿನಿಮಾಗಳಿಗೆ, OTT ಸಿಗುತ್ತೆ. ಫಾರ್ ಎಕ್ಸಾಂಪಲ್ ತೇರೆ ಇಷ್ಕ್ ಮೇ ನೋಡ್ತೀರಾ ಇಲ್ಲ ನೀವು ಜಾಫರ್ ಪನಾಹಿ ಅವ್ರ ಸಿನಿಮಾ ನೋಡ್ತೀರಾ ಅಂತಂದರೆ ಲೈಕ್ ಡೆಫಿನೆಟ್ಲಿ ಅದನ್ನೇ ನೋಡ್ತೀವಲ್ವ, ಜಾಫರ್ ಪನಾಹಿ ಅವ್ರ ಸಿನಿಮಾನೇ ನೋಡ್ತೀವಿ ನಾವು. ಯಾಕಂದರೆ ತೇರೆ ಇಷ್ಕ್ ಮೇ ಆಮೇಲೂ ಥಿಯೇಟ್ರಲ್ಲಿ ನೋಡ್ಬೋದು, OTTಲಿ ಬರ್ಬೋದು ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಏನಾಯಿತು ಅಂತಂದ್ರೆ ಆ ಥರ. ಸೊ ಮಧ್ಯದಲ್ಲಿ ಏನಾಯಿತು ಅಂತಂದರೆ ಲೈಕ್ ಸಿನಿಮಾ ನೋಡ್ತಾ ಇದ್ದೀವಿ, ಒಂದಷ್ಟು ಹೊತ್ತಾಯಿತು, ಕೆಲವರು ಎದ್ದು ಹೋದರು.
ಅದು ಮತ್ತೆ ಟೆನ್ಷನ್ ಈಗ, ಯಾಕೆ ಎದ್ದೋಗ್ತಾರೆ, ಏನಾಯಿತು ಏನಾಯಿತು. ನಾನು ಆ್ಯಕ್ಚುಲಿ ಒಂದು ಇಬ್ಬರು ಎದ್ದೋದಾಗ ನಾನು ಆ್ಯಕ್ಚುಲಿ ಹೊರಗಡೆ ಹೋದೆ, ಅವ್ರ ಹಿಂದೆ ಹೋಗ್ಬಿಟ್ಟಕ್ಕೆ ಏನಾಯಿತು ತಿಳ್ಕೊಬೇಕಲ್ಲ, like that entire idea of ಅಲ್ಲಿ ಸ್ಕ್ರೀನ್ ಮಾಡ್ತಾ ಇರೋದನ್ನೇ ಫೀಡ್ಬ್ಯಾಕ್ ತೊಗೊಳೋದಕ್ಕೆ ಏನು ನಡೀತೆ ಅಂತ ಆಚೆ ಹೋದ್ರೆ ನಾನು ಕೇಳಿದೆ, ಏನಾಯಿತು, ಏನಾದ್ರು ಇಷ್ಟ ಆಗಲಿಲ್ವಾ, ಇದಾಯ್ತಾ ಅಂತಂದ್ಬಿಟ್ಟು. ಅವ್ರು ಇಲ್ಲ ಇಲ್ಲ ಇಲ್ಲ, ನಾವು ಆ್ಯಕ್ಚುಲಿ ಇನ್ನೊಂದು ಸಿನಿಮಾ ಬುಕ್ ಮಾಡ್ಕೊಂಡಿದ್ದೀವಿ ನೆಕ್ಸ್ಟ್ ಇದಕ್ಕೆ. So that was the idea. So ಈ ಗ್ಯಾಪಲ್ಲಿ ಅಂತಲೇ ಬಂದಿದ್ರು ಅವರು. ಸೊ ಅವರು ಇನ್ನೊಂದು ಯಾವುದು ಇಂಟರ್ನ್ಯಾಷನಲ್ ಸಿನಿಮಾ ಯಾವುದೋ ಇತ್ತು, ಅದಕ್ಕೆ ಹೋಗ್ತಾಯಿದ್ರು. ಸೊ ಅದು ನನಗೆ ಗೊತ್ತಿರಲಿಲ್ಲ ಸ್ಟಾರ್ಟಿಂಗಲ್ಲಿ, ಲೈಕ್ ಈ ಥರನೂ ಇರುತ್ತೆ ಅಂತ. ಸೊ ಅದು ಸ್ವಲ್ಪ ಟೆನ್ಷನ್ ಆಯಿತು. ಆ್ಯಂಡ್ ಹೆತ್ತವ್ರಿಗೆ ಹೆಗಣ ಮುದ್ದು ಅಂತಾರಪ್ಪ, ಬಟ್ ನನಗೆ ಇಲ್ಲ, ನನಗೆ ಸ್ಕ್ರೀನ್ ಮೇಲೆ ನೋಡ್ಬೇಕಾದ್ರೆ ನನಗೆ ಇದು ಸ್ವಲ್ಪ ಬೆಟರ್ ಆಗ್ಬೋದಾಯ್ತಲ್ಲ, ಅದು ಸ್ವಲ್ಪ ಬೆಟರ್ ಆಗ್ಬೋದಾಯ್ತಲ್ಲ, because last ಮಿನಿಟಲ್ಲಿ ಮಾಡಿದ್ರಿಂದ there was definitely scope for improvement. But overall ಏನಿದೆ ಆಡಿಯನ್ಸ್ ರಿಯಾಕ್ಷನ್ ಆ್ಯಂಡ್ ಇದು ಲೈಕ್ ಹಾರರ್ ಆ್ಯಂಡ್ ಸ್ಟಫ್ ಏನಿದೆ ಅದು ಆಡಿಯನ್ಸ್ ಎಂಜಾಯ್ ಮಾಡ್ತಿದ್ರು ಅಂತಲೇ ಅನಿಸ್ತು. ಸೊ ಭಾಳನೇ ಖುಷಿ ಆಯಿತು ಸ್ಕ್ರೀನ್ ಮಾಡಿದ್ದು. ಆ್ಯಂಡ್ ನಾನೇನು ನಮ್ಮ ಪೋರ್ಚುಗಲ್ ಅಂಬಾಸಿಡರ್ ಅವರು ಸ್ಟಾರ್ಟಿಂಗಲ್ಲಿ ಬಂದಾಗ ಒಂದು 5-10 ನಿಮಿಷ ನೋಡ್ತೀನಿ, ಆಮೇಲೆ ಹೋಗ್ತೀನಿ, because obviously ಬೇರೆ ಕೆಲಸಗಳಿರುತ್ತೆ ಅಂತ ಅಂದಿದ್ರು. ಫುಲ್ ಸಿನಿಮಾ ನೋಡಿದ್ರು ಅವರು. ನಾನು ಫುಲ್ ಖುಷು. ಲಾಸ್ಟಲ್ಲಿ ನೋಡಿದಾಗ ಅವರು ಎದ್ದೋಗ್ತಾ ಇರ್ಬೇಕಾದ್ರೆ ಈ ವಾಸ್ ಲೈಕ್ ಯಾ ಚೆನ್ನಾಗಿತ್ತು ಸಿನಿಮಾ ಅಂತ ಅಂದ್ಬಿಟ್ಟು ಹೋದರು. ಸೊ ಫುಲ್ ಸಿನಿಮಾ ನೋಡ್ತಾರೆ ಅನ್ಕೊಂಡಿಲ್ಲ, ಯಾಕಂದ್ರೆ ಅವ್ರ ಜೊತೆ NFDC head ಕೂಡ ಇದ್ರು, ನಮ್ಮನ್ನ ಯಾರು ಫೆಸಿಲಿಟೇಟ್ ಮಾಡೋಕೆ ಬಂದಿದ್ರು. ಸೊ ಇಬ್ಬರು ಆ್ಯಕ್ಚುಲಿ ಫುಲ್ ಸಿನಿಮಾ ನೋಡಿದ್ರು, ಅದು ತುಂಬ ಖುಷಿ ಆಯಿತು. ಸೊ ಸಿನಿಮಾ ಮುಗಿದ ಮೇಲೆ ಆಬ್ವಿಯಸ್ಲಿ ಬಿಗ್ ಸ್ಕ್ರೀನಲ್ಲಿ ನೋಡ್ಬೇಕಾದ್ರೆ ಡೆಫಿನೆಟ್ಲಿ ನನಗೆ ಒಂದಷ್ಟು ಏನೇನೇನು ಚೇಂಜ್ ಮಾಡ್ಬೋದು ಅನ್ನೋ ಒಂದು ಐಡಿಯಾಗಳು ಬರ್ತಾಯಿತ್ತು. ಯಾಕಂದರೆ ಕೆಲವೊಂದು ಎಕ್ಸ್ಪೆರಿಮೆಂಟ್ ಮಾಡಿದ್ವಿ. ಸಿನಿಮಾದ ರನ್ ಟೈಮ್ ಏನಿತ್ತು 1 hour 51 minutes, 1 hour 52 minutes ಏನೋ ಇತ್ತು ಅಷ್ಟೇ, ಅದಕ್ಕೆ ಅಷ್ಟೇ ತೊಗೊಂಡೋಗಿದ್ವಿ ನಾವು. ಸೊ ಕೆಲವೊಂದು ಎಲಿಮೆಂಟ್ಸ್ ಕಟ್ ಮಾಡ್ಕೊಂಡು ಹೋಗಿದ್ವಿ. ತುಂಬ ಆಡಿಯನ್ಸ್ ಸೈಡಿಂದ ಏನೋ ಥಿಂಕ್ ಮಾಡೋದ್ವಾ ಅಂತ ಅನ್ನಿಸ್ತು. ಕೆಲವೊಂದು ಫೀಡ್ಬ್ಯಾಕ್ ಹೆಂಗಿತ್ತು ಅಂತಂದರೆ, ಹೇಳೋದು ಬೇಡ ಏನಿತ್ತು ಅಂತ, ಬಟ್ ಚೆನ್ನಾಗಿತ್ತು. ಲೈಕ್ ಇದಿರ್ಬೋದಾಗಿತ್ತಲ್ಲ, ಇನ್ನೂ ಸ್ವಲ್ಪ ಹೊತ್ತು ಇದ್ದಿದ್ರು ನೋಡ್ಬೋದಾಗಿತ್ತಲ್ಲ, ಆ ಥರ ಟೈಪ್ಸ್ ಬಂತು. ನಾವೇನು ಎಂಜಾಯ್ ಮಾಡ್ತೀವಿ ಅಂದ್ಕೊಂಡಿದ್ವಿ, ತುಂಬ ಎಂಜಾಯ್ ಮಾಡಿದ್ರು. ನಾವೇನೋ ಪ್ರಾಬ್ಲಮ್ ಇರುತ್ತೆ ಅಂತ ಅಂದ್ಕೊಂಡಿದ್ವಿ, ಅವ್ರಿಗದು ಆ್ಯಕ್ಚುಲಿ ಪ್ರಾಬ್ಲಮ್ ಅಂತಲೇ ಅನಿಸಿಲ್ಲ. ಆ ಥರ ಒಂದು ಏನಿದೆ ಓವರ್ ಆಲ್ ರಿವ್ಯೂ ಬಂದಾಗ ಸಖತ್ ಖುಷಿ ಆಯಿತು. ಸಿನಿಮಾ ಆದ ತಕ್ಷಣ ನಾವು ನಮ್ಮ ಟೀಮು ಬರೀ ನಿಂತ್ಕೊಂಡು ಅದನ್ನು ಡಿಸ್ಕಸ್ ಮಾಡ್ತಾಯಿದ್ವಿ, ಏನಾಯಿತು ಏನಾಯ್ತು ಹೆಂಗಾಯ್ತು ಹೆಂಗಾಯ್ತು ಅಂತ ಅಂದ್ಬಿಟ್ಟು. ಯಾಕೆಂದ್ರೆ ನಾವು ನಮಗೇನೋ ಏನು ಚೆನ್ನಾಗಿದೆ ಚೆನ್ನಾಗಿದೆ ಬಿಟ್ಟಾಕ್, ಅದ್ರ ಬಗ್ಗೆ ಬಿಟ್ಟಾಕ, ಏನು ವರ್ಕ್ ಆಗಲಿಲ್ಲ ಬಿಗ್ ಸ್ಕ್ರೀನಲ್ಲಿ ಬಂದಾಗ. Because ಸಾಕಷ್ಟು ಎಲಿಮೆಂಟ್ಸ್ ಬಿಗ್ ಸ್ಕ್ರೀನಲ್ಲಿ ಡಿಫ್ರೆಂಟಾಗಿ ಕಾಣಿಸುತ್ತೆ. ಈ ಫಾರ್ ಎಕ್ಸಾಂಪಲ್ ಮ್ಯೂಸಿಕ್ ನಾವು ಆ್ಯಕ್ಚುಲಿ ಲೆವೆಲ್ 6ಅಲ್ಲಿ ಮಿಕ್ಸ್ ಮಾಡ್ಕೊಂಡು ತೊಗೊಂಡು ಹೋಗಿದ್ವಿ. ಲೆವೆಲ್ 6ಅಲ್ಲಿ ಮಿಕ್ಸ್ ಮಾಡೋದು ಇಂಟರ್ನ್ಯಾಷನಲ್ ಫಿಲ್ಮ್ಗಳು ಮಿಕ್ಸ್ ಮಾಡ್ತಾರೆ, ಕೆಲವು ಲೆವೆಲ್ 7ನಲ್ಲಿ ಮಿಕ್ಸ್ ಮಾಡ್ತಾರೆ ಅಂತ ಅನಿಸುತ್ತೆ. ಮೊನ್ನೆ ನೀವು ಅವತಾರ್ ನೋಡಿರ್ಬೋದು, ನಮ್ದು ಇಷ್ಟು 7ನಲ್ಲಿ ಏನೋ ಇದೆ ಅಷ್ಟಿಟ್ರೇ ಬೆಸ್ಟ್ ಕ್ವಾಲಿಟಿ ಬರೋದು, ನಿಮಗೆ ಸೌಂಡಿಂಗ್ ಬರೋದು ಅಂತ. ಸೊ ನಾವು ತೊಗೊಂಡು ಹೋದಾಗ ನಾನು ಅದರಲ್ಲೇ ಮಿಕ್ಸ್ ಮಾಡಿ, ಯೂಶಲಿ 5ಅಲ್ಲಿ ಮಿಕ್ಸ್ ಮಾಡ್ತಾರೆ, ಕೆಲವರು ಬೇರೆದ್ರಲ್ಲಿ ಮಿಕ್ಸ್ ಮಾಡ್ತಾರೆ, 6ಅಲ್ಲಿ ಮಿಕ್ಸ್ ಮಾಡ್ಕೊಂಡು ತೊಗೊಂಡೋದ್ವಿ. ಅಲ್ಲಿ ನಾವು ಡಾಲ್ಬಿಲ್ ಏನು ಕೇಳಿದಾಗ ನೆಕ್ಸ್ಟ್ ಲೆವೆಲಲ್ಲಿ ಕೇಳಿಸ್ತೆ, ಅಲ್ಲಿ ನಿಧಾನಕ್ಕಿದೆ ಸೌಂಡ್ ಲೆವೆಲ್ಲು. ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ವಿ, ಲೈಕ್ ಕೊಡ್ಬೇಕು ನೀವು 6ಅಲ್ಲೇ ಇಡಬೇಕು ನೀವು ಫೈನಲ್ ವಾಲ್ಯೂಮ್ ಅಂತ. ಅವ್ರು ಅದು ಕೊಡಲಿಲ್ಲ PVR ಅವ್ರು. ಮತ್ತು ಇಲ್ಲಿ ನಮ್ಮ ಪ್ರೇಮ್ ಅವರು ಬೇರೆ ಡೈರೆಕ್ಟರ್ಗಳೆಲ್ಲ ಏನು ಕಿರ್ಚಾಡ್ತೀವಲ್ಲ ಇಲ್ಲಿ ಕರ್ನಾಟಕದಲ್ಲಿ, ಈಗ ಮಲ್ಟಿಪ್ಲೆಕ್ಸ್ ಅವ್ರು ಸರಿಯಾಗಿ ಸೌಂಡ್ ಲೆವೆಲ್ಸ್ ಇಡಲ್ಲ ನಮಗೆ ಅಂತ, ಅದಕ್ಕೇ ಕಡಿಮೆ ಮಿಕ್ಸ್ ಮಾಡೋದು. ಅವ್ರು ಯಾವಾಗ ಈಗ ನೋಡಿ 6ಅಲ್ಲಿ ನಾವು ಮಿಕ್ಸ್ ಮಾಡಿದ್ವಿ, ಅವ್ರು 6 ಇಟ್ಟಿದ್ರೆ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಬರೋದು, ಅವ್ನು 6 ಇಡಲಿಲ್ಲ, ಕಡಿಮೆ ಇಟ್ಟ. ಸೊ ನಾವೇ ಮಾಡ್ತೀವಿ ನೆಕ್ಸ್ಟ್, ನಾವು ಕಡಿಮೆಲಿ ಮಿಕ್ಸ್ ಮಾಡ್ತೀನಿ. ನಾವು ಕಡಿಮೆಲಿ ಮಿಕ್ಸ್ ಮಾಡಿದ್ರೆ ಪ್ರಾಬ್ಲಮ್ ಏನಾಗುತ್ತೆ ಗೊತ್ತಾ, ಅವ್ರು ಜಾಸ್ತಿ ಇಟ್ಟರೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ. ಥಿಯೇಟ್ರಲ್ಲಿ ಕರ್ಕಶವಾಗಿದೆ. ಈಗ ನಾವು ತೆಲುಗುಲೆಲ್ಲ ಸಿಕ್ಕಾಪಟ್ಟೆ ಕಮೆಂಟ್ ಇದು ಕೇಳಿರ್ತೀವಲ್ಲ, ಕಂಪ್ಲೇಂಟ್ಸ್, ತಮ್ಮನ್ನವ್ರದ್ದು ಸಿಕ್ಕಾಪಟ್ಟೆ ಜೋರಾಗಿ ಕೇಳಿಸುತ್ತೆ ಥಿಯೇಟ್ರಲ್ಲಿ. ಯಾಕೆ ಅಂತಂದರೆ ನೀನು ಜೋರಾಗಿ ಇಡಲ್ಲ ಅಂತ ಅವ್ರು ಮತ್ತೆ ಕಡಿಮೆಯಲ್ಲಿ ಮಿಕ್ಸ್ ಮಾಡಿ ಮತ್ತೆ ಜೋರು, ನೀವು ಕಡಿಮೆ ಇಡ್ತೀರಾ ಅಂತ ಕಡಿಮೆ ಮಿಕ್ಸ್ ಮಾಡ್ತಾರೆ, ನೀವು ಜೋರಾಗಿ ಇಟ್ಟಾಗ ಆಬ್ವಿಯಸ್ಲಿ ಪ್ರಾಬ್ಲಮ್ ಆಗುತ್ತೆ. ಸೊ ಮಲ್ಟಿಪ್ಲೆಕ್ಸ್ ಅವರಿಂದ ಇರೋ ಡಿಸ್ಪ್ಯಾರಿಟಿಯಿಂದ ಅದಾಗ್ತದೆ. ಬಟ್ ಎನಿವೆ ಅಲ್ಲಿ ವಾಲ್ಯೂಮ್ ಲೆವೆಲ್ ಸ್ವಲ್ಪ ಕಡಿಮೆ ಇತ್ತು. So that was a learning. Okay fine, mixing ಈಗ ಮಲ್ಟಿಪ್ಲೆಕ್ಸ್ ಅವ್ರು ಈ ಥರ ಇಟ್ಟರೆ ಈ ಥರ ಮಾಡಬೇಕಾಗ್ತದೆ. That was very good. And also DI wise okay, ನಾವು ಸ್ಕ್ರೀನಲ್ಲಿ ಕಾಣಿಸಿದಾಗ ಒಂದು ಲೆವೆಲ್ ಇತ್ತು, ಅಲ್ಲಿ ನೋಡಿದಾಗ ಒಂಚೂರು ಬ್ರೈಟ್ ಆಗಿತ್ತ ಅಂತ ಅನಿಸ್ತು, ಲೈಕ್ ಹಾರರ್ಗೆ ಇನ್ನೊಂದು ಚೂರು ಟ್ವೀಕ್ ಮಾಡ್ಬೋದಾ ಅಂತ ಅನಿಸ್ತು. ಸೊ ಆ ಥರ ಕೆಲವೊಂದು ಲರ್ನಿಂಗ್ ನಮಗೆ ಗೊತ್ತಿಲ್ಲದೆ ಇರೋ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಲೈಕ್ ಫೈನಲಿ ನಮ್ಮ ವೈಫ್ ಆ್ಯಕ್ಚುಲಿ ಸೈಡಲ್ಲಿದ್ದರು, ನಾವು ಈ ಕಡೆ ಡಿಸ್ಕಸ್ ಮಾಡ್ತಾ ನಿಂತಿರ್ಬೇಕಾದ್ರೆ ಅವ್ರು ಆ ಕಡೆ ಇದ್ರು. ಅವ್ರೇನು ಫುಲ್ ಸೆಲೆಬ್ರಿಟಿ ಮೂಮೆಂಟು, ಸುಮಾರು ಜನ ಅವ್ರ ಹತ್ರ ಬಂದರು, ಸೆಲ್ಫಿ ಎಲ್ಲ ತೆಕ್ಕೊಂಡು ಸಿನಿಮಾ ಬಗ್ಗೆ ಒಳ್ಳೆ ಮಾತಾಡ್ಬಿಟ್ಟು ಹೋದರು. ಸೊ ಓವರ್ ಆಲ್ ನಾವು ಆಚೆ ಬಂದಾಗ ಡಿಸ್ಕಸ್ ಮಾಡಿದಾಗ ಲೈಕ್ ನಾನು ಈಗಲೇ ಹೇಳೋಕ್ಕಾಗಲ್ಲ ಏನಿದೆ, ನಾವು ಮತ್ತೆ ಹೆತ್ತವ್ರಿಗೆ ಹೆಗ್ಣ ಮುದ್ದು ಅಂದಂಗಾತೆ. ಬಟ್ ರೆಸ್ಪಾನ್ಸ್ ಭಾಳನೇ ಖುಷಿ ಕೊಡ್ತು. ನಾನು ಆ್ಯಕ್ಚುಲಿ ಸಿನಿಮಾ ಮುಗಿದ್ಮೇಲೆ ಒಂದಷ್ಟು ಜನ ಚಪ್ಪಾಳೆ ಕೂಡ ತಟ್ಟಿದ್ರು, ನಮ್ಮವರೇ ಚಪ್ಪಾಳೆ ತಟ್ಟಿದ್ರ ಬೇರೆ ಚಪ್ಪಾಳೆ ತಟ್ಟಿದ್ರ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಹೆಂಗಾಗ್ಬಿಟ್ಟಿದೆ ಅಂದರೆ ನನ್ನ ತಲೆ ಪಾಸಿಟಿವ್ಸ್ ಯಾರು ಹೇಳಿದ್ರೆ ಸುಮ್ಮನೆ ಹೇಳ್ತೀರ ಗುರು ಅಂತ ಅನ್ಸುತ್ತೆ, ನೆಗೆಟಿವ್ ಹೇಳಿದ್ರೆ ಕರೆಕ್ಟ್ ಕರೆಕ್ಟ್ ಇದನ್ನೇ ನಾನು ಕೇಳುವಂತರ ಕಂಪ್ಲೀಟ್ಲಿ ಥರ ನೆಗೆಟಿವಿಟಿ ಕಡೆನೇ ಹೋಗ್ಬಿಟ್ಟಿದೆ. Overall it was great experience. So ಅದರಿಂದ ಆಚೆ ಬಂದ್ವಿ, ಡಿಸ್ಕಷನ್ ಗಿಸ್ಕಷನ್ ಎಲ್ಲ ಮಾಡ್ಕೊಂಡ್ವಿ, ಇದೆಲ್ಲ ಆಯಿತು. ಅದಾದಮೇಲೆ ಒಂದು ಸ್ವಲ್ಪ ಇಫಿನ ಎಂಜಾಯ್ ಮಾಡೋದಕ್ಕೆ ಶುರು ಮಾಡಿದೆ, ಅಂದರೆ ಬೇರೆ ಸಿನಿಮಾಗಳನ್ನ ನೋಡೋದಕ್ಕೆ ಇದಾಗೋದಕ್ಕೆ. ಅದಾದಮೇಲೆ ಶುರು ಮಾಡಿದೆ. ವಿಡಿಯೋ ಯಾವಾಗ ಡಿಸ್ಕನೆಕ್ಟ್ ಆಯಿತು ಅಂತಲೇ ಗೊತ್ತಿಲ್ಲ. ನಾನು ಧನ್ಯವಾದಗಳು ನೋಡೋದಕ್ಕೆ ಅಂತ ಅಂದ್ಬಿಟ್ಟು ಹಿಂಗೆ ಬಗ್ ನೋಡ್ತೀನಿ. ಓಕೆ, ಎನಿವೆ ಬಜಾರ್ ಬಗ್ಗೆ ಮಾತಾಡಿದ್ದೆ ನಾನು. ಸೊ ಫಿಲ್ಮ್ ಬಜಾರ್ ಏನಿದೆ, ವೇವ್ಸ್ ಫಿಲ್ಮ್ ಬಜಾರ್ ಅಂತ ಅಂದ್ಬಿಟ್ಟು ಅಲ್ಲಿ ನಡೆಯುತ್ತೆ, ಸ್ಪಾನ್ಸರ್ಡ್ ಬೈ ನೆಟ್ಫ್ಲಿಕ್ಸ್. ಸೊ ಆ ಬಜಾರ್ ಈಗಾಗಲೇ ಹೇಳ್ದಂಗೆ ಒಂದು networking platform. In fact multiple aspects ಕೂಡ ಇದೆ ಅದರಲ್ಲಿ. ನಂಗೆ ಗೊತ್ತಿಲ್ಲ ಹೋದ ವೀಡಿಯೋದಲ್ಲಿ ಹೇಳಿದ್ನೋ ಇಲ್ವೋ ಅಂತ, ಬಟ್ ಇನ್ನೂ ಇಲ್ಲೊಂದು ಚಿಕ್ಕದಾಗಿ ಹೇಳ್ಬಿಡ್ತೀನಿ. ಅಲ್ಲಿ ನೀವು ಬರೀ ನೆಟ್ವರ್ಕಿಂಗ್ ಹೋಗ್ಬೋದು, ಅಂದರೆ ಜನರನ್ನ ಮೀಟ್ ಮಾಡೋದಕ್ಕೆ ಹೋಗ್ಬೋದು ಅಲ್ಲಿ. ಇಲ್ಲ ಅಂತಂದರೆ ನಿಮಗೆ viewing room, market screening, script lab, ಹೀಗೆ co production, this thing, pitch, ಆ ಥರ ಎಲ್ಲ ಮಲ್ಟಿಪಲ್ ಆಸ್ಪೆಕ್ಟ್ಸ್ ಇದೆ. ಈಗ ಮಾರ್ಕೆಟ್ ಸ್ಕ್ರೀನಿಂಗ್ ಹೋದರೆ ನೀವು ಅಲ್ಲಿ ನಿಮ್ಮ ಆ್ಯಕ್ಚುಲಿ ಫಿಲಮ್ ರೆಡಿ ಇದ್ದರೆ ಅಲ್ಲಿ ಸ್ಕ್ರೀನ್ ಮಾಡ್ಬೋದು. TV, OTT players, producers, distributors ಎಲ್ಲ ಬಂದಿರ್ತಾರೆ ಅಲ್ಲಿ. ನೀವು ಆ್ಯಕ್ಚುಲಿ ಹೋಗಿ ಒಂಥರ ಎಲ್ರಿಗೂ ನೀವು ಪಾಂಪ್ಲೆಟ್ ಹಂಚಬೇಕು, ನಮ್ಮ ಸಿನಿಮಾ ಇದೆ ಸ್ಕ್ರೀನಿಂಗಲ್ಲಿ ನೋಡಿ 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 ನೋಡಿ, ಆ ಥರ ಎಲ್ಲರೂ ಕರಿಬೇಕು. ನೀವು ಅಲ್ಲಿ ಹೋಗ್ತಿದ್ದಂಗೆ ಏನಾದ್ರು ಮಾರ್ಕೆಟ್ ಗೈಡ್ ಅಂತ ಒಂದು ಪುಸ್ತಕ ಸಿಗುತ್ತೆ. ಆ ಪುಸ್ತಕ ಇಟ್ಕೊಂಡು ನಿಮ್ಮ ಮನಸ್ಸಲ್ಲಿ ಯಾರು ಇದ್ದರೆ ಇಂಥವ್ರನ್ನೇ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅಂಥವ್ರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನೆಲ್ಲ ನೀವು ಎಷ್ಟು ಜನ ಕರೆಸ್ತೀರೋ ಅಷ್ಟು ಸ್ಟ್ರಾಂಗಾಗಿ ನಿಮ್ಮ ಸ್ಕ್ರೀನಿಂಗ್ ಇರುತ್ತೆ. ಅವರು ಕೂಡ ಒಂದಷ್ಟು ಜನ ಬರ್ತಾರೆ, ಬಟ್ ಎಲ್ಲ ನೀವು ಮಾಡುವಂಥ ಕೆಲಸ ಅಲ್ಲಿ. ಸೊ ಅಲ್ಲಿ ಮಾರ್ಕೆಟ್ ಸ್ಕ್ರೀನಿಂಗ್ ಹೋದರೆ ನಿಮಗೆ ಡಿಸ್ಟ್ರಿಬ್ಯೂಟರ್ಸು ಅಥವಾ OTT, TV ಅವರೆಲ್ಲ ಸಿಗ್ಬೋದು. ವ್ಯೂಯಿಂಗ್ ರೂಮ್ಗೆ ಹೋದರೆ ಅಲ್ಲಿ ನೀವು ಬೇಕಾದ್ರೆ ಒಂದು ಸಿನಿಮಾ ಒಂದಷ್ಟು ರೆಡಿಯಾಗಿ ಒಂದು 70-80% ರೆಡಿ ಆಗಿದೆ ಅಂತ ಇಟ್ಕೊಳ್ಳಿ, ಕೋ ಪ್ರೊಡಕ್ಷನ್ ಹುಡುಕ್ತಾ ಇರಾ ಅಥವಾ 100% ಆಗಿದೆ, ಪೋಸ್ಟ್ ಪ್ರೊಡಕ್ಷನ್ಗೆ ಏನೋ ಹುಡುಕ್ತಾ ಇದ್ದೀರಾ ಅಂತ ತಿಳ್ಕೊಳ್ಳಿ, ಆ ಥರ ಜನರನ್ನ ಸಿಗ್ತಾರೆ ಅಲ್ಲಿ. ಸ್ಕ್ರಿಪ್ಟ್ ಲ್ಯಾಬ್ಗೆ ಹೋಗಿ ಸ್ಕ್ರಿಪ್ಟ್ನ ಪಿಚ್ ಮಾಡಿ ಅದಕ್ಕೆ ಪ್ರೊಡಕ್ಷನ್ ಕಂಪ್ನಿಗಳನ್ನ ಹುಡುಕ್ಬೋದು ನೀವು. ವರ್ಲ್ಡ್ ವೈಡಿಂದ ಬಂದಿರ್ತಾರೆ. ಸೊ ನೀವು ಆ್ಯಕ್ಚುಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಂಟ್ರೀಸಿಂದಲೂ ಪ್ರೊಡಕ್ಷನ್ ಕಂಪ್ನಿಗಳು ಬಂದಿರ್ತಾರೆ. ಅವ್ರ ಜೊತೆ ಬೇಕಾದ್ರೆ like Indo French, Indo Australian, NFDC ಅವ್ರಿಗೆ ಇಷ್ಟ ಆದರೆ ಅವ್ರ ಕಡೆಯಿಂದಲೇ ಒಂದಷ್ಟು ಪ್ರೊಡಕ್ಷನ್ನ ಹುಡುಕೊಡ್ತಾರೆ. ಅಬ್ವಿಯಸ್ಲಿ ಅದೆಲ್ಲ ಎಕ್ಸ್ಪೆರಿಮೆಂಟಲ್ ಸಬ್ಜೆಕ್ಟ್ಗೆ ಅದು ಮಾಡ್ಬೋದು.
ಅದಿಲ್ವಾ ಸುಮ್ಮನೆ ಒಂದು ನೆಟ್ವರ್ಕಿಂಗ್ ಥರ ನಡೀತಾ ಇರುತ್ತೆ. ಬೆಳಗಿನ ಸಂಜೆ ತನಕ ಇರುತ್ತೆ, ಸಂಜೆ ಒಂದು ಚಿಕ್ಕ ಪಾರ್ಟಿ ಥರ ಇರುತ್ತೆ, ಹೋಗ್ತೀರಾ, ನಿಂತ್ಕೋತೀರಾ, ಯಾರನ್ನೋ ನೋಡ್ತೀರಾ, ಹಾಯ್ ನಾನು agni ಫಿಲ್ಮ್ ಮೇಕರ್, ನೀವೇನು ಮಾಡ್ತಾಯಿದ್ದೀರಾ, ಆ ಥರ ಫ್ರೆಂಡ್ಲಿಯಾಗಿ ಸುಮ್ಮನೆ ಹೋಗಿ ಕೂಡ ಮಾತಾಡಿಸ್ಬೋದು. ಆ ಥರನೂ ಕೂಡ ನೀವು ತುಂಬ ಜನನ ಮೀಟ್ ಮಾಡ್ಬೋದು ಅಲ್ಲಿ. So it's a very good platform ಅಂತ ಹೇಳ್ತಾರೆ. ಈಗಾಗಲೇ ಬರೀ ಹೊಸೊಬ್ಬರೇ ಆಗಬೇಕು ಅಂತಿಲ್ಲ, ಅಲ್ಲಿ ತುಂಬ ದಿನದಿಂದ ಸಿನಿಮಾ ಇಂಡಸ್ಟ್ರಿಲಿ ಇರೋರು, ಸಿನಿಮಾ ಮಾಡ್ತಿರೋರು, ಏನೋ ಪ್ರೊಡ್ಯೂಸರ್ಸ್ ಹುಡುಕ್ತಿರೋರು ಅಥವಾ ಡೈರೆಕ್ಟರ್ಸ್ಗೆ ಹುಡುಕ್ತಿರುವಂಥವ್ರು, ಆ ಥರ ತುಂಬ ಜನ ಬಂದಿದ್ರು. ಬಜಾರ್ಗೆ ಅಂತಲೇ ಒಂದು ಎಂಟ್ರಿ ಫೀ ಇರುತ್ತೆ. ಸ್ಟಾರ್ಟಿಂಗಲ್ಲೇ ಮಾಡಿದ್ರೆ I think 10 something ಸಾವಿರ ಇರುತ್ತೆ ಅಂತ ಅನಿಸುತ್ತೆ. ಲಾಸ್ಟ್ಗೆ ಹೋಗ್ತಾ ಹೋಗ್ತಾ ಜಾಸ್ತಿ ಆಗ್ತಾ ಹೋಗುತ್ತೆ. ಸ್ಕ್ರೀನಿಂಗ್ ಕೂಡ ಅಷ್ಟೇ, ಮಾರ್ಕೆಟ್ ಸ್ಕ್ರೀನಿಂಗ್ ಕೂಡ ಅಷ್ಟೇ, ಒಂದು 20,000 ಏನೋ ಇರುತ್ತೆ ಅಂತ ಅನಿಸುತ್ತೆ. ಅದು ಕೊಟ್ಟರೆ ಸ್ಕ್ರೀನ್ ಮಾಡ್ಬೋದು. ಅಂದರೆ the thing is ಆಗುತ್ತೋ ಬಿಡುತ್ತೋ, it's a good platform ಅಲ್ವಾ. ಅಂದರೆ ಈಗ ಒಂದು 20,000 ಕೊಟ್ಟು ನಿಮ್ಮ ಸಿನಿಮಾನ ಅಷ್ಟು ಜನ ಡಿಸ್ಟ್ರಿಬ್ಯೂಟರ್ಸು, ಪ್ರೊಡ್ಯೂಸರ್ಸ್ ಅಥವಾ OTT ಕಡೆಯಿಂದ ರೆಪ್ರೆಸೆಂಟೇಟಿವ್ಸಿಗೆ ತೋರಿಸೋದು ಕೂಡ ಇಲ್ಲಿ ಕೂತ್ಕೊಂಡು ಏನು ಮಾಡೋಕ್ಕಾಗುತ್ತೆ ನಾವು ಅಲ್ವಾ? ಇಲ್ಲಿ ಅಷ್ಟು ಜನಕ್ಕೆ ನೀವು ತೋರಿಸ್ಬೇಕು ಅಂದರೆ it's almost impossible. ಇಲ್ಲಿ ಯಾರನ್ನೂ ನಾವು ಥರ್ಡ್ ಪಾರ್ಟಿನ ಹಿಡಿದು ಅವನಿಗೇನೋ ಲಕ್ಷಾಂತರ ರೂಪಾಯಿ ಕೊಟ್ಕೊಂಡು ಅವನ ಕಡೆಯಿಂದ ಹೆಲ್ಪ್ ತೊಗೊಳ್ಳೋ ಬದಲು ಅಲ್ಲಿ ಹೋಗಿ ಸ್ಕ್ರೀನ್ ಮಾಡೋದು is a very good thing. So ನಾನು ಕೇಳ್ಕೊಳ್ಳೋದು, ನೀವು ಸಿನಿಮಾ ಮಾಡ್ತಿದ್ರೆ freshers or even anybody and especially experimental subject ಥರ ಇದ್ದರೆ ಅಲ್ಲಿ ಹೋದರೆ ಹೆಲ್ಪ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಮಿಥ್ಯಾ ತೊಗೊಳ್ಳಿ, Mithya was one of the outcomes of that. ನಂಗೆ ಗೊತ್ತಿಲ್ಲ ಯಾವ ಸ್ಟೇಜಲ್ಲಿ ಹೋಗಿದ್ರು ಅಂತ, ಸ್ಕ್ರೀನಿಂಗ್ ಹೋಗಿದ್ರೆ ಏನೋ ಗೊತ್ತಿಲ್ಲ, but it was in accordance ಅಲ್ಲ, ಹೆಸರು ಕೂಡ ಹಾಕಿದ್ರು ಅಲ್ಲಿ, NFDC and stuff ಜೊತೆ ಇದ್ಕೊಂಡೇ ಬಂದಂಥದ್ದು. I think ಶಿವಮ್ಮನೂ ಸ್ಕ್ರೀನ್ ಆಗಿತ್ತು ಅಂತ ಅನ್ಸುತ್ತೆ ಅಲ್ಲಿ, ಪೆಡ್ರೋ ಸ್ಕ್ರೀನ್ ಆಗಿತ್ತು ಅಲ್ವೋ ಗೊತ್ತಿಲ್ಲ. ಆ ಥರ ಕೆಲವು ಸಿನಿಮಾಗಳೇನಿದೆ, ನೀವು ಎಲ್ಲಿ ಸ್ಕ್ರೀನ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಫೆಸ್ಟಿವಲ್ ಅಷ್ಟೇ, ಎಷ್ಟೋ ಸಿನಿಮಾಗಳು ಬಂದಿದ್ದು ಡೈರೆಕ್ಟಾಗಿ ಥಿಯೇಟ್ರಿಕಲ್ಲಿಗೆ ಬಂದರೆ ಏ ಬೋರಮ್ಮ ಲಾಗಮ್ಮ ಅಂತಾರೆ. ಅದೇ ಅಲ್ಲಿ ಸ್ಕ್ರೀನ್ ಆದಾಗ ಎಲ್ಲರೂ ಚಪ್ಪಾಳೆ ತಡ್ತಾರೆ, ಅಪ್ರಿಷಿಯೇಟ್ ಮಾಡ್ತಾರೆ, ಗ್ರೇಟ್ ಫಿಲ್ಮ್ ಮೇಕರ್ ಅಂತಾರೆ. ಸೊ it depends on ನೀವು ಯಾರಿಗೇನು ಸ್ಕ್ರೀನ್ ಮಾಡ್ತೀರಾ ಅಂತ. ಈಗ ಫಾರ್ ಎಕ್ಸಾಂಪಲ್ ನೀವು ನಾನ್ ವೆಜ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅಂತ ಇಟ್ಕೊಳ್ಳಿ, ಅಡುಗೆ ಮಾಡೋದ್ರಲ್ಲಿ ನೀವು ವೆಜಿಟೇರಿಯನ್ ಅವ್ರಿಗೆ ಬಡ್ಸೋಕೆ ಹೋದರೆ ಸಾಧ್ಯನೇ ಇಲ್ಲ, ನೀವು ಸೇಲೆ ಮಾಡೋಕ್ಕಾಗಲ್ಲ. So you need to know where you are ಅಂತ. <laughs> ಸೊ ಅದೇ ಸಿನಿಮಾನೂ ಅಷ್ಟೇ, ನೀವು ಯಾವುದೋ ಜಾನರ್ ಸಿನಿಮಾ ಮಾಡಿಕೊಂಡು ನಾವು ವೆರೈಟೀಸ್ ಇದು ಅನ್ನೋದು ಎಕ್ಸ್ಪೆರಿಮೆಂಟಲ್ ಸಿನಿಮಾ ಅವ್ರಿಗೆ ಕನ್ವಿನ್ಸ್ ಮಾಡೋಕ್ಕಲ್ಲ. ಎಕ್ಸ್ಪೆರಿಮೆಂಟಲ್ ಸಿನಿಮಾ ಮಾಡ್ಕೊಂಡು ಮಾಸ್ ಆಡಿಯನ್ಸಿಗೆ ಕನ್ವಿನ್ಸ್ ಮಾಡೋದು ಕಷ್ಟ ಆಗ್ಬೋದು, ಬಟ್ it's impossible. So ಎಲ್ಲಿ ಹೋಗಬೇಕು ಅಂದರೆ ಆ ಒಂದು ಸ್ಟೇಜ್ ಏನಿದೆ ಅದು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅಟ್ ಯಾವುದೇ ಹಂತದಲ್ಲಿದ್ದು ನಿಮ್ಮ ಸಿನಿಮಾ ಅಲ್ಲಿ ಹೋದರೆ ತುಂಬ ಹೆಲ್ಪ್ ಆಗುತ್ತೆ. ಏನೋ it was very good experience, ತುಂಬ ಒಳ್ಳೆ ರೆಸ್ಪಾನ್ಸ್ ಬಂತು, ತುಂಬ ಎನ್ಕರೇಜಿಂಗ್ ಆಗಿತ್ತು. ನೆಕ್ಸ್ಟ್ ಕೆಲಸ ಮಾಡೋದಕ್ಕೆ ಒಂದು ಹೊಸ ಹುಮ್ಮಸ್ಸನ್ನು ಕೊಟ್ಟಿದೆ. ಒಂದು ಒಳ್ಳೆ ಪ್ರಾಡಕ್ಟ್ ತೊಗೊಂಡು ಒಂದು ಸಿಕ್ಕಾಪಟ್ಟೆ ಖುಷಿ ಕೊಡಬೇಕು ನಿಮ್ಮೆಲ್ಲ ಅನ್ನೋ ರೀತಿದ್ದೆ ಸಿನಿಮಾನ ತೊಗೊಂಡು ಬರ್ತೀವಿ. ನಂಗೆ ಗೊತ್ತೇ ಸಿಕ್ಕಾಪಟ್ಟೆ ಉದ್ದ ಆಯಿತು ವೀಡಿಯೋ, ಬಟ್ ಈ ವಿಡಿಯೋನ ನೋಡಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು. ಹೊಸ ವರ್ಷದಲ್ಲಿ ಆದಷ್ಟು ಜಾಸ್ತಿ ವೀಡಿಯೋಗಳನ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಗೊತ್ತಿಲ್ಲ ವಿಮರ್ಶೆಗೆ ವಾಪಸ್ ಹೋಗಬೇಕಾ ಇಲ್ವಾ ಅಂತ, ಅಟ್ಲೀಸ್ಟ್ ಬೇರೆ ಭಾಷೆ ಸಿನಿಮಾಗಳ ವಿಮರ್ಶೆ ಅಂತೂ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನನಗೆ ಇಷ್ಟ ಆಗಿದ್ದ ಸಿನಿಮಾ ಬಗ್ಗೆ ಮಾತಾಡ್ತೀನಿ, ಫಿಲ್ಮ್ ಮೇಕಿಂಗ್ ಬಗ್ಗೆ ಹೋಪ್ಫುಲ್ ಏನಾದ್ರು ಶೇರ್ ಮಾಡ್ಬೋದು ಅಂತ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹೊಸ ವರ್ಷದಲ್ಲಿ ವೀಡಿಯೋ ಮಾಡ್ಬೇಕು ಅಂದ್ಕೊಂಡಿದ್ದೆ. ಎನಿವೆ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ತುಂಬಾ ತುಂಬಾ ಧನ್ಯವಾದಗಳು ಈ ವಿಡಿಯೋನ ನೋಡಿದ್ದಕ್ಕೆ. ಹಾಗೆಯೇ ಈ ಸಿನಿಮಾ ಆಗೋದಕ್ಕೂ ಕೂಡ ನೀವೇ ಕಾರಣಕರ್ತರು, ಸೊ ಅದಕ್ಕೂ ಕೂಡ ತುಂಬ ಧನ್ಯವಾದಗಳನ್ನು ಹೇಳ್ತಾ thank you so much.